ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. Welcome to Rohini Workshop. ತುಂಬ ದಿನ ಆದಮೇಲೆ ನಾನು ನನ್ನ ಫೇಸ್ನ ತೋರಿಸ್ತಾ ಇದ್ದೀನಿ. ಕಾರಣ ಅಂದರೆ ನಮ್ಮ ಮನೇಲಿ ವಿಡಿಯೋ ಮಾಡೋಕ್ಕೆ ಮತ್ತೆ ಯಾರೂ ಇಲ್ಲ, ನಾನೇ ಮಾಡಬೇಕಾಗಿರೋದ್ರಿಂದ ನಿಮ್ಗಳಿಗೆ ವಿಡಿಯೋ ತೋರ್ಸೋಕ್ಕಾಗ್ತಾ ಇಲ್ಲ. ಇವತ್ತಿನ ಸ್ಪೆಷಲ್ ಏನಂದರೆ ಶುಕ್ರವಾರ ಶುಕ್ರವಾರ ತುಳಸಿ ಹಬ್ಬ. ತುಳಸಿ ಹಬ್ಬ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಬನ್ನಿ, ಸಿಂಪಲಾಗಿ ಮಾಡ್ತೀನಿ, ತುಂಬ ಗ್ರ್ಯಾಂಡಾಗಿ ಮಾಡಲ್ಲ, ಸಿಂಪಲಾಗಿ ಬ್ಲಾಗ್ನ ಮುಗಿಸ್ತೀನಿ ನಾನು ಅಂತ ಹೇಳ್ತಾ ಬನ್ನಿ let's start video ಮಾಡೋಣ. ಬನ್ನಿ. ಸಿಂಪಲಾಗಿ ದೇವ್ರ ಪೂಜೆ ಮಾಡಿದ್ದೀನಿ. ಫಸ್ಟು ಮೊದಲಿಗೆ ದೀಪ ಹಚ್ಚಿ ದೇವ್ರ ಹತ್ರ ಇಲ್ಲಿ ಒಳಗಡೆ ಪೂಜೆ ಮಾಡಿ ಇವಾಗ ತುಳಸಿ ಹತ್ರ ಹೋಗೋಣ ಬನ್ನಿ. ಮೊದಲು ನೋಡಿ ಇಲ್ಲಿ ದೀಪ ಹಚ್ಚಿದ್ದೀನಿ, ಹಾಗೆ ದೇವ್ರ ಮನೇಲಿ ದೀಪ ಹಚ್ಚಿದ್ದೀನಿ. ಅಲ್ಲಿಂದ ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಸಿಂಪಲಾಗಿ ರೆಡಿ ಮಾಡಿದ್ದೀನಿ.
ಪೂಜೆಗೆ ನಾನು ಈ ರೀತಿಯಾಗಿ ರೆಡಿ ಮಾಡಿದ್ದೀನಿ. ಕೃಷ್ಣನ ವಿಗ್ರಹ ಇಟ್ಟು ಸಿಂಪಲಾಗಿ ರೆಡಿ ಮಾಡಿದ್ದೀನಿ, ತುಂಬ ಗ್ರ್ಯಾಂಡಾಗಿ ಮಾಡಿಲ್ಲ.
ನಮ್ಮ ಬೇಬಿಗೂ ಇದು ಸೆಕೆಂಡ್ ಹಬ್ಬ ಇರೋದ್ರಿಂದ ನಮ್ಮ ಬೇಬಿನೂ ನನ್ನ ಜೊತೆ ಪಾಲ್ಗೊಂಡಿದೆ.
ತುಂಬ ಚಿಕ್ಕದಾಗಿ ತುಳಸಿ ಪೂಜೆ ಮಾಡ್ತಾಯಿದ್ದೀನಿ.
ಬೇಬಿ ಎಲ್ಲ ಸೇರಿ ಪೂಜೆ ಮಾಡೋಣ, ತುಳಸಿ ಪೂಜೆ. ಹಾಗೆ ಕೃಷ್ಣನ ವಿಗ್ರಹನೂ ಕೂಡ ಇಟ್ಟಿರ್ತೀನಿ ನಾನು. ತುಳಸಿ ಹಬ್ಬದ ದಿನನೇ ಕೃಷ್ಣನ ಪೂಜೆನೂ ಮಾಡ್ತೀನಿ.
ತುಳಸಿ ಕೃಷ್ಣನಿಗೆ ಇಷ್ಟವಾಗಿರೋದ್ರಿಂದ ಕೃಷ್ಣನಿಟ್ಟು ಪೂಜೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಕೃಷ್ಣನಿಗೆ ತುಳಸಿ ಫೇವ್ರೇಟ್ ಆಗಿರೋದ್ರಿಂದ ಹಾಗೆ ತುಳಸಿ ಹಬ್ಬದ ಜೊತೆ ಕೃಷ್ಣನ ಪೂಜೆ.
ಸೊಂಪು ಪೂಜೆ ಮಾಡೋ ಸಮಯವು ಸಂಜೆಗೆಂಪು, ತುಳಸಿ ವನ ಮನೆ ಮನೆಗೆ ಸೊಂಪು ಸೊಂಪು. ಪೂಜೆ ಮಾಡೋ ಸಮಯವು ಸಂಜೆಗೆಂಪು. ಮನೆ ಮನೆಗೆ ಸೊಂಪು ಸೊಂಪು, ಪೂಜೆ ಮಾಡೋ ಸಮಯವು ಸಂಜೆಗೆಂಪು. ತುಳಸಿ ವನ ಮನೆ ಮನೆಗೆ ಸೊಂಪು ಸೊಂಪು, ಪೂಜೆ ಮಾಡೋ ಸಮಯವು ಸಂಜೆಗೆಂಪು. ಶ್ರೀ ತುಳಸಿ ಪರಿಮಳ ಕಂಪು, ಶ್ರೀ ತುಳಸಿ ಪರಿಮಳ ಕಂಪು ಕಂಪು, ಇಹ ಪರದ ಪರಿಸರ ತಂಪು ತಂಪು, ಇಹ ಪರದ ಪರಿಸರ ತಂಪು ತಂಪು. ವನ ಮನೆ ಮನೆಗೆ ಸೊಂಪು ಸೊಂಪು, ಪೂಜೆ ಮಾಡೋ ಸಮಯ ಸಂಜೆಗೆಂಪು. ತುಳಸಿ ವನ ಮನೆ ಮನೆಗೆ ಸೊಂಪು ಸೊಂಪು, ಪೂಜೆ ಮಾಡೋ ಸಮಯವು ಸಂಜೆಗೆಂಪು.
ಧರ್ಮದ ಜಾಗೃತಿ ಮೆರೆವ ತುಳಸಿ, ಕರುಣದ ಮೋಡ ಕರಿವ ತುಳಸಿ. ಧರ್ಮದ ಜಾಗೃತಿ ಮೆರೆವ ತುಳಸಿ, ಕರುಣದ ಮೋಡ ಕರಿವ ತುಳಸಿ. ಭಕ್ತಿಲಿ ಕರೆದರೆ ಬರುವ ತುಳಸಿ, ಬೇಡಿದ ಫಲಗಳು ತರುವ ತುಳಸಿ. ಭಕ್ತಿಲಿ ಕರೆದರೆ ಬರುವ ತುಳಸಿ, ಬೇಡಿದ ಫಲಗಳು ತುಳಸಿ.
ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್, ಶೇರ್ ಮಾಡಿ. ನನಗಾದಷ್ಟು ಎಲ್ಲರೂ ನಿಮ್ಮ ಸಪೋರ್ಟ್ ಮುಖ್ಯ. ಎಲ್ಲರೂ ಸಪೋರ್ಟ್ ಮಾಡೋದು ಕಮ್ಮಿ ಮಾಡಿದ್ದೀರಾ ಅಂತ ಅನ್ನಿಸ್ತಿದೆ. ಮುಖ ತೋರ್ಸೋಕ್ಕಾಗ್ತಿಲ್ಲ ಹೆಚ್ಚೆಚ್ಚಿನ. ಇನ್ನು ಮುಂದಕ್ಕೆ ಇಲ್ಲಿ ತನಕ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಹೆಚ್ಚೆಚ್ಚಿನ ವಿಡಿಯೋ ಮಾಡಿ ಹಾಕ್ಲಿಕ್ಕೆ ಆಗಲಿಲ್ಲ. ಇನ್ನು ಮುಂದೆ ಹಾಕ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.